Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಧೃಷ್ಟಿ ಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ದೃಷ್ಟಿಗೆ ಅಂತ ಹೇಳಿ ತುಂಬ ಪ್ರೀತಿಯಿಂದ ಈ ಮಲ್ಲಿಗೆ ಹೂವನ್ನ ದತ್ತ ಅವರು ದತ್ತ ಸಾಹುಕಾರರು ಕೊಟ್ಟರು ಅಂತ ಹೇಳಿ ಇಲ್ಲಿ ಈ ಹೂವಿನ ದೃಷ್ಟಿ ಕೊಟ್ಟರೆ ತುಂಬ ಖುಷಿಯಾಗತ್ತೆ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಮೈಸೂರು ಮಲ್ಲಿಗೆನ ಕೈಯಲ್ಲಿ ಇಟ್ಕೊಂಡು ದೃಷ್ಟಿಯವ್ರನ್ನ ಮನೆಗೆ ಹೋಗ್ತಾರೆ. ಆಗ ಇಲ್ಲಿ ದೃಷ್ಟಿಯವರು ಬಣ್ಣ ಹಚ್ಕೊಳ್ಳೋದನ್ನು ನೋಡಿ ಮರ್ತು ಬಿಟ್ಟಿರ್ತಾರೆ. ಹಾಗೆ ಕಾಲಿಂಗ್ ಬೆಲ್ ಒತ್ತಿದ ತಕ್ಷಣವೇ ಯಾರು ರಾಜನು ಅಂತ ಹೇಳಿ ಅಥವಾ ಅಪ್ಪನೂ ಬಂದಿರಬೇಕು ಅಂತ ಹೇಳಿ ಬಾಗಿಲನ್ನು ತೆಗೆದುಬಿಡ್ತಾರೆ. ಅಲ್ಲಿ ನೋಡಿದ್ರೆ ಸೈಲೆಂಟ್ ಅವ್ರು ಬಂದು ನಿಂತಿರ್ತಾರೆ. ಸೈಲೆಂಟ್ ಅವ್ರು ನಿಂತಿರ್ತಾರೆ. ಅವರು ದೃಷ್ಟಿನ ನೋಡ್ತಿದ್ರಲ್ಲ, ಹಿಂದೆ ತಿರ್ಕೊಂಡು ದೃಷ್ಟಿಯವ್ರನ್ನ ಮಾತಾಡ್ತಿರ್ತಾರೆ. ನೋಡು ದೃಷ್ಟಿ, ಹೂವನ್ನ ತಕ್ಕೊಂಡು ಬಂದಿದ್ದೀನಿ, ಮೈಸೂರು ಮಲ್ಲಿಗೆ ಹೂವನ್ನ ತಂದಿದ್ದೀನಿ, ಇದನ್ನು ಮುಡ್ಕೊಂಡು ನೀನು ದತ್ತಾಬಾಯಿ ಮುಂದೆ ನಿಂತ್ಕೊಂಡ್ರೆ ಅವರಂತೂ ಕಳೆದೋಗ್ಬಿಡ್ತಾರೆ, ಕಳೆದೋಗೋದಂತೂ ಗ್ಯಾರಂಟಿ, ಹಾಗೇನೆ ನಿನ್ನ ಮೇಲೆ ಪ್ರೀತಿ ಶುರುವಾಗ್ಬಿಡುತ್ತೆ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿಗೆ ಹೇಳ್ತಿರ್ತಾರೆ. ಅದು ಅದು ಸುಮ್ಮನಿರಣ್ಣ, ನೀವು ಹಿಂದೆ ತಿರುಗಬೇಡಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ಬಿಡ್ತಾರೆ. ಯಾಕೆ ದೃಷ್ಟಿ, ಏನಾಯಿತು, ಯಾಕೆ ಈ ಥರ ವಿಚಿತ್ರವಾಗಿ ಮಾತಾಡ್ತಿದ್ದೀಯಲ್ಲ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ತಿರುಗಿ ತಿರುಗಿ ದೃಷ್ಟಿನ ನೋಡೇ ಬಿಡ್ತಾರೆ. ಆಗ ಸೈಲೆಂಟ್ ಅವರು ಕಣ್ಣು ಬಿಳಿಯಾಗಿರೋ ದೃಷ್ಟಿನ ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಏನಿದು ನಿನ್ನ ಅವತಾರ ದೃಷ್ಟಿ, ನೀನು ಇಷ್ಟೊಂದು ಬಿಳಿಯಾಗಿದ್ದೀಯಾ ಅಂತ ಹೇಳಿ ಮತ್ತೆ ನಮ್ಮ ಮುಂದೆ ಎಲ್ಲ ಕಪ್ಪಾಗಿರೋ ಥರ ನಾಟಕ ಆಡ್ತಿದ್ದ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿನ ಕೇಳೇ ಬಿಡ್ತಾರೆ. ಆಗ ಅದು ಸುಮ್ಮನಿರಣ್ಣ, ದಯವಿಟ್ಟು ಈ ವಿಷಯನ ಯಾರಿಗೂ ಹೇಳಬೇಡಿ, ಸುಮ್ಮನಿರಣ್ಣ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳಿದಾಗ ದೃಷ್ಟಿ ಏನು ನಡೀತಿದೆ ಇಲ್ಲಿ, ಈ ಥರ ಬಿಳಿಯಾಗಿರೋ ನೀನು ಮುಖ ಇಟ್ಕೊಂಡು ನೀನು ಯಾಕೆ ಈ ಥರ ಮೋಸ ಮಾಡಿಕೊಂಡು ಕಪ್ಪೆಲ್ಲ ಮೆತ್ಕೊಂಡು ಬದುಕ್ತಿದೀಯಾ ದೃಷ್ಟಿ, ಏನಾಗಿದೆ ದೃಷ್ಟಿ, ಹಾಗಾದರೆ ಇಷ್ಟು ದಿನ ನಮ್ಮ ಜೊತೆ ಎಲ್ಲ ಮೋಸ ಮಾಡಿಕೊಂಡು ನಾಟಕ ಆಡ್ತಿದ್ದ ನೀನು, ನಿಜವಾಗ್ಲೂ ನೀನು ಈ ಥರ ಮಾಡ್ತಿದ್ಯಾ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಇಲ್ಲಿ ಕೋಪ ಮಾಡಿಕೊಂಡು ಸೈಲೆಂಟ್ ಅವರು ದೃಷ್ಟಿಗೆ ಬೈತಿರ್ತಾರೆ. ಹಾಗೆ ಸುಮ್ಮನಿರಣ್ಣ, ಒಂದು ನಿಮಿಷ ಒಳಗಡೆ ಬನ್ನಿ, ದಯವಿಟ್ಟು ಈ ವಿಷಯನ ನೀವು ಯಾರಿಗೂ ಕೂಡ ಹೇಳಬೇಡಿ, ಇದು ನನ್ನ ಜೀವನದ ಪ್ರಶ್ನೆ ಅಂತ ಹೇಳಿ ಈ ಥರ ಬದುಕ್ತಿರೋದಕ್ಕೂ ಒಂದು ಕಾರಣ ಇದೆ ಅಣ್ಣ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳಿದಾಗ ಏನು ಕಾರಣ ಇರ್ಬೋದು ದೃಷ್ಟಿ, ಇಷ್ಟೊಂದು ಸುಂದರವಾಗಿರೋ ಮುಖ ಇಟ್ಕೊಂಡು ನೀನು ಎಲ್ಲರ ಹತ್ರನೂ ಬಯಸ್ಕೊಂಡು ಈ ಥರ ಇರೋ ಅವಶ್ಯಕತೆ ಏನಿದೆ, ಯಾರಿಗಾದರೂ ವಿಷಯ ಗೊತ್ತಾದರೆ ಸುಮ್ಮನೆ ಇರ್ತಾರಾ ಸುಮ್ಮನಿರ್ತಾರೆ ಅಂತ ಅಂದ್ಕೊಂಡಿದ್ಯಾ, ಅದರಲ್ಲೂ ಸಾಹುಕಾರರಿಗೆ ಮೋಸ ಮಾಡೋರು ನಾಟಕ ಆಡೋರು ಕಂಡ್ರೇ ಆಗಲ್ಲ, ಇಂಪ ಈ ಥರ ವಿಷಯದಲ್ಲಿ ನೀನು ಸುಳ್ಳು ಹೇಳಬೇಡ, ನಾಟಕ ಆಡ್ತಿರೋದ್ರಿಂದ ದತ್ತ ಸಾಹುಕಾರರು ನಿನ್ನನ್ನು ಯಾವುದೇ ಕಾರಣ ಯಾವುದೇ ವಿಷಯದಲ್ಲೂ ಸುಳ್ಳು ಹೇಳ್ತಿದ್ಯಾ, ಆ ನಾಟಕ ಆಡ್ತಿದ್ಯಾ ಅಂತ ಅವ್ರಿಗೆ ಏನಾದರೂ ಗೊತ್ತಾದರೆ ನಿನ್ನನ್ನು ಯಾವುದೇ ಕಾರಣಕ್ಕೂ ಅವ್ರು ಕ್ಷಮಿಸದೇ ಇಲ್ಲ, ಏನು ಮಾಡ್ತಿದ್ಯಾ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿಗೆ ಹೇಳ್ತಾರೆ, ಕೇಳ್ತಾರೆ. ಹಾಗಲ್ಲ ಸೈಲೆಂಟ್ ಅಣ್ಣ, ಅದು ನಾನು ಹೇಳೋಣ ಅಂತಲೇ ಅಂದ್ಕೊಂಡಿದ್ದೆ. ಅದು ಅಲ್ಲಿ ದೃಷ್ಟಿ ಹೇಳೋಕ್ಕೆ ಬರಬೇಕಾದ್ರೆ ಅಲ್ಲಿ ದೃಷ್ಟಿ ನಿನ್ನನ್ನು ನನ್ನ ತಂಗಿಗಿಂತ ಹೆಚ್ಚಾಗಿ ತಂಗಿಯವ ಅಂತ ಬೇರೆ ಕರಿತಾ ಇದ್ದೆ ಅಂತ ಹೇಳಿ ದತ್ತಾಬಾಯಿ ಇಷ್ಟೊಂದು ಸತಿ ನಾನು ನಿನ್ನ ಪರವಾಗಿ ನಿಂತು ಮಾತಾಡಿದ್ದೀನಿ, ಈ ಅಣ್ಣನಿಗೆ ಈ ವಿಷಯ ಹೇಳಬೇಕು ಅಂತ ನಿನಗೆ ಯಾವಾಗಲೂ ಅನ್ನಿಸ್ಲಿಲ್ವಾ ಅಂತ ಹೇಳಿ ದೃಷ್ಟಿ ನೋಡೋ ದೃಷ್ಟಿ, ಈ ಮೋಸದಾಟದಲ್ಲಿ ನಾನಂತೂ ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಇದೆಯಲ್ಲ, ಯಾಕಂದರೆ ನನ್ನ ದತ್ತಬಾಯಿನ ತುಂಬ ಅಷ್ಟಿಂದ ನೋಡ್ತಿದ್ದೀನಿ, ಅಷ್ಟು ದಿನದಿಂದ ನೋಡ್ತಿದ್ದೀನಿ. ಅದು ಈ ವಿಷಯದಲ್ಲಿ ಏನಾದರೂ ನಾನು ನಿನ್ನ ಪರ ನಿಲ್ಲೋದಕ್ಕೆ ನನಗೆ ಸಾಧ್ಯನೇ ಇಲ್ಲ, ದತ್ತಬಾಯಿಗೆ ಎಲ್ಲ ವಿಷಯ ಹೇಳೇ ಹೇಳ್ತೀನಿ ಅಂತ ಹೇಳಿ ಸೈಲೆಂಟ್ ಅವರು ದೃಷ್ಟಿ ಮನೆಯಿಂದ ಹೊರಟೋಗ್ತಾರೆ. ಇಲ್ಲಿ ದೃಷ್ಟಿಯವರು ಸೈಲೆಂಟನ್ನು ಹೇಳ್ಬಿಡಿ ಹೇಳ್ಬಿಡಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಇಲ್ಲಿ ಸೈಲೆಂಟ್ ಅವರು ಹೊರಟೇ ಹೋಗ್ತಾರೆ. ಆಗ ಅಲ್ಲೇ ದೃಷ್ಟಿಯವರು ಮನೆ ಬಾಗ್ಲ ಹತ್ರ ಅಲ್ಲೇ ಕುಸಿದು ಬಿದ್ದೋಗ್ತಾರೆ. ತುಂಬಾ ಅಳ್ತಿರ್ತಾರೆ. ಅಯ್ಯೋ ದೇವ್ರೇ, ಈ ಏನಪ್ಪ ಆಯಿತು, ಇವರು ಈ ಥರ ಈ ವಿಷಯದನ್ನೆಲ್ಲ ಸಾಹುಕಾರರು ನನಗೆ ಕ್ಷಮಿಸೋದಿಲ್ಲ, ಈಗ ನನ್ನ ಬಣ್ಣದ ವಿಷಯ ಏನಾದರೂ ಗೊತ್ತಾದರೆ ಅವ್ರು ನನ್ನನ್ನು ಯಾವತ್ತೂ ಕ್ಷಮಿಸೋದೇ ಇಲ್ಲ ಅಂತ ಹೇಳಿ ನನ್ನ ಹೆಂಡತಿ ಅಂತಲೂ ಒಪ್ಕೊಳ್ಳೋದೇ ಇಲ್ಲ, ಏನು ಮಾಡೋದಪ್ಪ ದೇವರೇ ಅಂತ ಹೇಳಿ ಈ ಥರ ಪರಿಸ್ಥಿತಿ ನನಗೆ ತಂದುಬಿಟ್ಟಪ್ಪ ಅಂತ ಹೇಳಿ ದೃಷ್ಟಿಯವರು ತುಂಬಾ ಜೋರಾಗಿ ಅಳ್ತಿರ್ತಾರೆ. ಆ ಕಡೆ ಸೈಲೆಂಟ್ ಅವರು ದತ್ತನ್ಗೆ ಹೇಳ್ತಾರಾ ಹೇಳಲ್ವಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಈ ಇಂದಿನ ವಿಡಿಯೋ ಇಷ್ಟೇ ಆಗಿತ್ತು friends. Thank you for watching.